ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ಹತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಇದರಲ್ಲಿ ಹನ್ನೆರಡು ಪಾಯಿಂಟ್ ಒಂದು ಅಭ್ಯಾಸ. ಇದರಲ್ಲಿ ಐದನೇ ಲೆಕ್ಕವನ್ನು ನೋಡೋಣ. ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ. ವರ್ಗ ಘನದ ಅಂಚಿನ ಉದ್ದವು ವರ್ ಅರ್ಧಗೋಳದ ವ್ಯಾಸ ಎಲ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳ್ಯಾರ. ಹಾ, ಇಲ್ಲೇ ಆ, ನೋಡ್ರಿ ಏನಂತ ಕೊಟ್ರ. ಫಸ್ಟ್ ಇದೆಷ್ಟು? ಹನ್ನೆರಡು ಪಾಯಿಂಟ್ ಒಂದರೊಳಗ ಐದನೇ ಲೆಕ್ಕ, ಹೌದಿಲ್ಲ? ಒಂದು ವರ್ಗ ಅಂದ್ರ ನೋಡ್ರಿ, ಇದು ಒಂದು ವರ್ಗ ಘನಾಕೃತಿ. ವರ್ಗ ಘನಾಕೃತಿ ಇದ್ರೊಳಗ ಏನ್ ಮಾಡ್ಯಾರ ಅವರು? ಒಂದು ತಗ್ಗು ಮಾಡ್ಯಾರಂತ. ಹ್ಮ್ ಏನು ತಗ್ಗು ಮಾಡಿ ಒಂದು ಅರ್ಧಗೋಳಾಕೃತಿ ಅನ್ನು ಕೊಡದಾರ ಅದ್ರೊಳಗೆ. ಹ್ಮ್ ಇಲ್ಲಿ ಈ ಟೈಪ್ ಐತಿ. ಹಿಂಗಿದ್ದಾಗ ಏನ್ ಮಾಡಂದಾರ ಅವರು? ಇದು ಇಲ್ಲಿ ತನಕ ಏನೋ ಇರ್ತೈತಿ, ಇಲ್ಲಿ ನೋಡ್ಕೊಡ್ರಿ, ಅಂಚಿನ ತನಕ, ಹೌದಲ್ಲ? ಹ್ಮ್. ಈಗ ಇಲ್ಲಿ ಎಲ್ ಸೈಡ್ಗಳು ಏನ್ ಕೊಟ್ರ? ಎಲ್ ಅಂತ. ಆಮೇಲೆ ಆ, ವರ್ಗ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ತೆಗಿರಿ. ವರ್ಗ ಘನಾಕೃತಿಯ ವಿಸ್ತೀರ್ಣ ಹ್ಮ್ ಏನ್ ಫಾರ್ಮುಲಾ? ಸಿಕ್ಸ್ ಎಲ್ ಸ್ಕ್ವೇರ್, ಹೌದಲ್ಲ? ಇಲ್ಲಿ ಯಾವ ಸ ಇದು ಕೊಟ್ಟಿಲ್ಲ, ಹ್ಮ್ ಮೆಜರ್ಮೆಂಟ್ ಯಾವುದು ಕೊಟ್ಟಿಲ್ಲ. ಇಲ್ಲಿ ಅರ್ಧಗೋಳದ ವಿಸ್ತೀರ್ಣ ತೆಗಿರಿ. ಏನು? ಹಾ, ಏನದು ಅರ್ಧಗೋಳದ ಆ, ವಕ್ರ ಮೇಲ್ಮೈ ವಿಸ್ತೀರ್ಣ? ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ವಿಸ್ತೀರ್ಣ, ಹೌದಲ್ಲ? ಹಾ, ಎಷ್ಟು? Two pi r square, two pi r square, isn't it? ಇಲ್ಲಿ ನೋಡ್ರಿ, ಟೂ ಇಂಟು ಪೈ ಅಂತಂದ್ರೆ ಏನು? ಪೈ ಹಂಗೆ ಇಟ್ಕೊಳ್ಳೋಣ ನೋಡೋಣ. ಟೂ ಟೂ ಪೈ ಆರ್ ಅಂತಂದ್ರ L by two, L by two square, two pi r square ಅಂದ್ರ ಎಲ್ ಸ್ಕ್ವೇರ್ ಬೈ ಎರಡು ಎರಡ್ಲೆ ನಾಲ್ಕು ಆಯ್ತು. ಈಗ ಇದು ಎರಡು ಒಂದ್ಲೆ ಎರಡು ಎರಡ್ಲೆ ಅಂದ್ರೆ ಏನು ಐತಿಲ್ಲೇ? Pi pi L square by ಎರಡು. ಈಗ ಇಲ್ಲಿ ನೋಡ್ರಿ, ಇದು ಓಪನ್ ಇದು ಐತಿಲ್ಲ, ಅದು. ಇದನ್ನ ನಾವು ಮೈನಸ್ ಮಾಡ್ಕೋಬೇಕು. ನೂತನವಾಗಿ ತಯಾರಾದ ಘನಾಕೃತಿಯ ಇದ್ರೊಳಗ ಇದು ಏನಾಗೈತಿ? ಓಪನ್ ಐತಿ, ಕರೆಕ್ಟಾ? ಹಂಗಾದ್ರೆ ಅದನ್ನ ಓಪನ್ ಇದ್ದದ್ದು ಯಾವ ಆಕಾರದಾಗ ಐತಿ? ವೃತ್ತಾಕಾರದಾಗ ಐತಿಲ್ಲ. ಅಂದ್ರ ಏನಂತ ತಗೋಬೇಕು ನಾವೀಗ? ಆ, ಅಲ್ಲ, ವೃತ್ತದ ಹಾ ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ ಕೊಟ್ಟು ಗೊತ್ತೈತಿ ನಿಮಗೆ, ಪೈ ಆರ್ ಸ್ಕ್ವೇರ್ ಅಂತ ಹೇಳಿ, ಹೌದಲ್ಲ? ಆರ್ ಅಂತಂದ್ರ ಎಲ್ ಬೈ ಟೂ. ಇಲ್ಲಿ ಏನಾಯ್ತು? Pi into L square by ಎರಡೆರಡ್ಲೆ ನಾಲ್ಕು ಆಯ್ತು. ಹಾ, ಈಗ ನೂತನವಾಗಿ ಏನಂದಾರ ಅವ್ರು? ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರ. ಏನು? ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ ವಿಸ್ತೀರ್ಣ is equal to ಹ್ಮ್ ಎರಡು ಕೂಡಿಸ್ಬೇಕು. ಯಾವುದು? ವರ್ಗ ಘನಾಕೃತಿಯ ವಿಸ್ತೀರ್ಣ, ವರ್ಗ ಘನಾಕೃತಿಯ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಏನು? ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ, ಇವೆರಡು ಕೂಡಿಸ್ಕೊಂಡು ಮೈನಸ್ ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ. ತಿಳಿತಾ? ಹಾ, ಈಗ ಇಲ್ಲೇ ಅದಾವೆಲ್ಲ. ಇಲ್ಲಿ ನೋಡ್ರಿ, ವರ್ಗದ ವರ್ಗ ಘನಾಕೃತಿ ವಿಸ್ತೀರ್ಣ ಏನೈತಿ? ಸಿಕ್ಸ್ ಎಲ್ ಸ್ಕ್ವೇರ್ ಪ್ಲಸ್ ಮಾಡ್ಕೋದು ಯಾವ್ದ್ರ ಜೊತೆ? ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ, ಹೌದಲ್ಲ? ಅರ್ಧಗೋಳ ಮೇಲ್ಮೈ ವಿಸ್ತೀರ್ಣ ಏನೈತಿ? ಇಲ್ಲ ಐತಿ ನೋಡ್ರಿ, ಏನು? Pi L square by two minus ಏನ್ ಮೈನಸ್ ಮಾಡ್ಕೋಬೇಕಂತ ಹೇಳಿದೆ? ವೃತ್ತದ ವಿಸ್ತೀರ್ಣ ಎಷ್ಟೈತೆ ಅದು? ಪೈ ಎಲ್ ಸ್ಕ್ವೇರ್ ಬೈ ನಾಲ್ಕು. ತಿಳಿತಾ? ಹಾ, ಈಗ ಇದನ್ನ ಲಸ ತೆಗಿರಿ. ಇಲ್ಲಿ ಕೆಳಗೆ ಏನಿಲ್ಲ ಅಂದ್ರು ಒಂದ್ ಇರ್ತೈತಿ. ಎರಡು ಮತ್ತು ನಾಲ್ಕು ಲಸ ನಾಲ್ಕು ಆಯ್ತು. ಒಂದು ನಾಲ್ಕಲೆ, ಹೌದಾ? ಎರಡು ಎರಡ್ಲೆ, ಆಮೇಲೆ ನಾಲ್ಕು ಒಂದ್ಲೆ. ಈಗ ಆರು ನಾಲ್ಕಲೆ ಇಪ್ಪತ್ನಾಲ್ಕು L square plus pi pi ಎಲ್ಲ ಇಲ್ಲಿ ಟೂ ಐತಿ. Two pi L square minus pi L square. ಈಗ ಇಪ್ಪತ್ನಾಲ್ಕು ಎಲ್ ಸ್ಕ್ವೇರ್ ಪ್ಲಸ್ ಎರಡು ಪೈ ಎಲ್ ಸ್ಕ್ವೇರ್ದೊಳಗ ಒಂದು ಪೈ ಎಲ್ ಸ್ಕ್ವೇರ್ ಹೋಯ್ತಂದ್ರ ಒಂದು ಪೈ ಎಲ್ ಸ್ಕ್ವೇರ್ ಉಳಿತು, ಡಿವೈಡೆಡ್ ಬೈ ನಾಲ್ಕು. ಇದನ್ನ ನೀವು ಈ ತರ ಬರ್ಕೊಡ್ರಿ. ಏನು? Is equal to one by four ಹೊರಗೆ ತೆಗೆದ್ಬಿಟ್ಟು ಇದ್ರೊಳಗ ಮ್ಯಾಲ ಏನೈತಿ? ಇಲ್ಲಿ ಎಲ್ ಸ್ಕ್ವೇರ್, ಇಲ್ಲಿ ಎಲ್ ಸ್ಕ್ವೇರ್ ಕಾಮನ್ ಐತಿಲ್ಲ? ಹಂಗಾರೆ ಎಲ್ ಸ್ಕ್ವೇರ್ ಕಾಮನ್ ತೆಗೆದ್ರಿ ಅಂತಂದ್ರ ಇಪ್ಪತ್ನಾಲ್ಕು ಪ್ಲಸ್ ಪೈ. ಇದು ನಿಮ್ಮ ಉತ್ತರ. ಏನಿದು? ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ one by four L square into bracket ಇಪ್ಪತ್ನಾಲ್ಕು ಪ್ಲಸ್ ಪೈ. ಅರ್ಥ ಆಯ್ತಾ? ಹಾ, ಸರಿಯಾಗಿ ಅರ್ಥ ಆಗ್ಬೇಕಂತಂದ್ರ ನನ್ನ ಜೊತೆನೆ ಒಂದ್ಸಲ ಬರ್ಕೊಂತ ಹೋಗ್ಬೇಕು. ಅವಾಗ ನಿಮ್ಗೆ ಈಸಿಲಿ ತಿಳಿತದೆ.